Friends, welcome back to information with YB YouTube ಚಾನಲ್ಗೆ ಸದಾ ಇನ್ಫಾರ್ಮೇಷನ್ ವೀಡಿಯೋಗಳಿಗಾಗಿ. ಸೊ ಫ್ರೆಂಡ್ಸ್, ಇವತ್ತಿನ ಇನ್ಫಾರ್ಮೇಷನ್ ಏನಂತಂದರೆ, ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಸೊ ಫ್ರೆಂಡ್ಸ್, ಏನಪ್ಪ ಅಂತಂದರೆ, ನಾವು ಫೋನ ನಾವು ಯೂಸ್ ಮಾಡ್ತಿರ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಡೆವಲಪ್ ಮಾಡುವಂಥದ್ದು. ಅಂತಂದರೆ ಒಂದು ದೇಶವು ಮುಂದುವರಿಬೇಕಾದ್ರೆ ಹೇಗೆ ಪ್ರಧಾನಮಂತ್ರಿ ಹಾಗೂ ರಾಷ್ಟ್ರಪತಿಗಳು ಹಳ್ಳಿ ಹಳ್ಳಿಗೆ ಬಂದು ವಿಸಿಟ್ ಮಾಡಿ ಆ ಒಂದು ಎಲ್ಲ ಹಳ್ಳಿಗಳನ್ನು ಒಂದು ಅಭಿವೃದ್ಧಿ ಮಾಡಲು ಆಗೋದಿಲ್ಲೋ, ಹಾಗಾಗಿ ಅವರು ಏನು ಒಂದು PDOಗಳನ್ನು ನೇಮಕ ಮಾಡಿರ್ತಾರೆ. ಇದು ಹಾಗೆ ಇದ್ದಾಗೆ ನಮ್ಮ ಫೋನಲ್ಲಿ developer option ಅಂತ. So friends, first of all ಈ ಒಂದು ಸೆಟ್ಟಿಂಗ್ಸ್ನ ಯಾವ ರೀತಿ ಆನ್ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಈಗ ಒಂದು ದೇಶದಲ್ಲಿ ಯಾವ ರೀತಿ PDOಗಳು ಒಂದು ಹಳ್ಳಿ ಹಳ್ಳಿಗೆ ಎಲ್ಲ ಕೆಲಸ ಮಾಡ್ತಾರೆ, ಆ ಒಂದು PDOಗಳು ಇದ್ಮೇಲೆ ಹೇಗೆ ಆ ಕೆಲಸ ಒಂದು ಅಚ್ಚುಕಟ್ಟಾಗಿ ನಡೆಯುತ್ತೆ, ಇದು ಕೂಡ ಹಾಗೆ ಈ ಒಂದು ಆಪ್ಷನ್ ನಿಮ್ಮ ಫೋನಲ್ಲಿ ಆನ್ ಮಾಡ್ಕೊಂಬಿಟ್ರೆ ಸಾಕು, ಎಲ್ಲ ನಿಮ್ಮ ಫೋನ್ ಫುಲ್ ಡೆವಲಪ್ ಆಗುವಂಥದ್ದು. ಸೊ ಫ್ರೆಂಡ್ಸ್, ಈ ಒಂದು ಸೆಟ್ಟಿಂಗ್ಸ್ನ ಆನ್ ಮಾಡಲು ಫಸ್ಟ್ ಆಫ್ ಆಲ್ ನೋಡಿ, ಸೆಟ್ಟಿಂಗ್ಸಲ್ಲಿದ್ದೀನಿ. ಇವಾಗ ಸ್ಕ್ರೋಲ್ ಡೌನ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಅಬೌಟ್ ಫೋನ್ ಅಂತ ಇರುತ್ತೆ. ಕೆಲವೊಂದು ಫೋನಲ್ಲಿ ಮೋರ್ ಆಪ್ಷನ್ಸ್ ಅಂತ ಇರುತ್ತೆ ವಿವೋ ಫೋನ್ಗಳಲ್ಲಿ, ಕೆಲವೊಂದು ಫೋನಲ್ಲಿ ಅಡಿಷ್ನಲ್ ಸೆಟ್ಟಿಂಗ್ಸ್ ಅಂತ ಇರುತ್ತೆ. ಓಪೋ ಅಥವಾ ರೆಡ್ಮಿ ಆಗಿದ್ದರೆ ನಿಮ್ಮ ಫೋನ್ ಯಾವುದು ಅಂತ ಚೆಕ್ಇಟ್ ಮಾಡ್ಕೊಂಡು ನೋಡ್ಕೋಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಅಬೌಟ್ ಫೋನ್ ಅಂತ ಇದೆ. ಇದ್ರ ಪಕ್ಕ ಯಾವುದೇ ಒಂದು ಆಪ್ಷನ್ ನಿಮಗೆ ಶೋ ಆಗ್ತಾಯಿಲ್ಲ ಅಂತಂದರೆ ಕಾಣ್ತಾನೇ ಇಲ್ಲ. ನಾವೀಗ ಅಲ್ಲೊಂದು developer option ಅನ್ನುವಂತಹ ಒಂದು ಕೀನ ಇಲ್ಲಿ ಬರುವಂಗೆ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಅದು ಯಾವ ರೀತಿ ಅಂತ ನೋಡ್ತೀನಿ ನೋಡಿ ಫ್ರೆಂಡ್ಸ್. ಇದ್ರ ಒಳಗಡೆ ಹೋದ ತಕ್ಷಣವೇ ಇಲ್ಲಿ ಸಾಫ್ಟ್ವೇರ್ ಇನ್ಫಾರ್ಮೇಷನ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಬಿಲ್ಡ್ ನಂಬರ್ ಅಂತ ಇದೆ. ನಿಮಗೇನಾದರೂ ಸಿಗಲಿಲ್ಲ ಅಂತಂದರೆ ನೀವು ಸರ್ಚ್ ಮಾಡ್ಕೋಬೋದು ನಿಮ್ಮ ಒಂದು ಫೋನಲ್ಲಿ. ಈ ಒಂದು ನೋಡಿ, ನಾವೀಗ 7 ಸರ್ತಿ ಟ್ಯಾಪ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬರುತ್ತೆ ಈ ರೀತಿ. ಇಲ್ಲಿ ನಾನು ಒಂದು ಪಾಸ್ವರ್ಡ್ನ ಎಂಟರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಾವೊಂದು developer option has been updated ಅಂತ, enable ಅಂತ ಬಂದಿದೆ. ಸೊ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಆಪ್ಷನ್ ಬಂದಿದೆ developer option ಅಂತ. ನಿಮ್ಮ ಫೋನಲ್ಲಿ ಮೋರ್ ಆಪ್ಷನ್ನು ಅಥವಾ ಅಡಿಷ್ನಲ್ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಅದರಲ್ಲಿ ಸಿಗ್ಬೋದು. ಸೊ ಫ್ರೆಂಡ್ಸ್, ಇದರಲ್ಲಿ ಯಾವ್ಯಾವ ಆಪ್ಷನ್ ಇದೆ ಅಂತ ನೋಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಇದರಲ್ಲಿ ಒಂದೇ ಸೆಟ್ಟಿಂಗ್ಸ್ ಅಂತ ಹೇಳಕ್ಕೆ ಬರಲ್ಲ. ಇದರಲ್ಲಿ ನಮ್ಮ ಒಂದು ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ ಹೇಗೆ PDO ಇರ್ತಾರೆ, ಇದರಲ್ಲಿ ಬೇರೆ ಬೇರೆ ಕ್ಯಾಟಗರಿ ವೈಸ್ ಬರುತ್ತೆ. ಅಂತಂದರೆ ನಿಮ್ಮ ಫೋನ್ ಬ್ಯಾಟ್ರಿ ಕನ್ಸ್ಯೂಮರ್ ಆಗ್ತಿರುತ್ತೆ, ಬ್ಯಾಟ್ರಿ ಕನ್ಸ್ಯೂಮ್ ಆಗ್ತಿರುತ್ತೆ. ಅದನ್ನು ಹೇಗೆ ಈ ಒಂದು ಆಪ್ಷನ್ನಿಂದ ನಿಮ್ಮ ಬ್ಯಾಟ್ರಿ ಬೇಗನೆ ಖಾಲಿ ಆಗದೇ ಇರೋ ಥರ ನೋಡ್ಕೊಳ್ಳೋದು, ಅಥವಾ ನಿಮ್ಮ ಫೋನು ಯಾವ ರೀತಿ ಫಾಸ್ಟ್ ಆಗಬೇಕು, ಅಥವಾ ನಿಮ್ಮ ವೈಫೈ ಕ್ಯಾಟಗರೀಸ್ ಎಲ್ಲ ಒಂದು ಆಪ್ಷನ್ ಇದರಲ್ಲಿ ಇರುತ್ತೆ. ವಿಡಿಯೋ ಮಾಡ್ತಾ ಹೋದರೆ ಲೆಂತಿ ಆಗುತ್ತೆ. ಅದಕ್ಕೋಸ್ಕರ ನಾನೊಂದು ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡ್ತೀನಿ. ಆ ಒಂದು ಪ್ಲೇಲಿಸ್ಟ್ನ ತಪ್ಪದೇ ನೋಡಿ ಫ್ರೆಂಡ್ಸ್. ನಿಮ್ಮ ಫೋನು ಪಕ್ಕನೇ ಹೆಸರೇ ಹೇಳುವಂತೆ ನಿಮ್ಮ ಫೋನ್ ಎಲ್ಲ ಡೆವಲಪ್ ಆಗುವಂಥದ್ದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್. ಇವತ್ತಿನ ಇನ್ಫಾರ್ಮೇಷನ್ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ. ನಾನು ನಿಮ್ಮ ಯಮನೂರು. ಧನ್ಯವಾದಗಳು.